ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ನೋಡಿ, ಉಗ್ರಗಾಮಿಗಳು, ಪಾಕಿಸ್ತಾನದ ಒಂದಷ್ಟು ಉಗ್ರ ಸಂಘಟನೆಗಳು ಅಥವಾ ಪಾಕಿಸ್ತಾನದ ಸೇನೆಯ ಕುಮ್ಮಕ್ಕಿನಿಂದ ನಡೆದಿರುವಂಥ ಘಟನೆ. ಆದರೆ ಇಷ್ಟು ದಿನದಲ್ಲಿ ಯಾವತ್ತೂ ಕೂಡ ಉಗ್ರ ಸಂಘಟನೆಗಳಾಗಲಿ ಅಥವಾ ಪಾಕಿಸ್ತಾನದ ಕಳ್ಳರಾಗಲಿ ಟೂರಿಸ್ಟ್ಗಳ ಮೇಲೆ ಅಟ್ಯಾಕನ್ನು ಮಾಡಿರಲಿಲ್ಲ. ಆದರೆ ಯಾಕೆ ಇದ್ದಕ್ಕಿದ್ದಂತೆ ಟೂರಿಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡಿದರು? ಇಷ್ಟು ವರ್ಷದಲ್ಲಿ ಆಗದೇ ಇರೋದು ಎಂತೆಂಥ ಹೊಡೆದಾಟಗಳಾಗಿದೆ, ಎಂತೆಂಥ ಬ ಏನೆಲ್ಲ ಆಗಿದೆ, ಅಂಥದ್ರಲ್ಲಿ ಟೂರಿಸ್ಟ್ಗಳ ಮೇಲೆ ಯಾಕೆ ಈ ಸರಿ ಅಷ್ಟೊಂದು ಅಸಹನೆಯನ್ನು ತೋರಿದ್ರು, ಯಾಕೆ ಹೀಗಾಯಿತು ಅಂತ ನಾವು ನೋಡೋಕೆ ಹೋದರೆ ಒಂದು ಕಾರಣ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದೇನಪ್ಪ ಅಂತಂದರೆ, ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದುಪಡಿಸಿದ ನಂತರ ಕಾಶ್ಮೀರದ ಅಭಿವೃದ್ಧಿಯಾಗಿದ್ದು, ಕಾಶ್ಮೀರ ಅಭಿವೃದ್ಧಿಯಾಗಿದ್ದಕ್ಕೂ ನಮ್ಮ ಟೂರಿಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡಿದ್ದಕ್ಕೂ ಏನಪ್ಪ ರೀಸನ್ನು? ಉಗ್ರ ಸಂಘಟನೆಗಳಿಗೆ ನಿಜವಾಗ್ಲೂ ಕೂಡ ಇದು ಬಿಸಿ ನುಂಗಲಾರದ ತುಪ್ಪಾಗಿ ಪರಿಣಮಿಸಿದೆ. ಯಾಕೆ ಅಂತಂದರೆ ನೋಡಿ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಶ್ಮೀರದಲ್ಲಿ ಯಾ ಭಾಳಷ್ಟು ಜನ ಟ್ರಿಪ್ ಮಾಡ್ತಾ ಇರಲಿಲ್ಲ, ಅಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ. ಅದರಿಂದ ಏನಾಗಿತ್ತು, ಅವರಿಗೆ ಆದಾಯ ಬರ್ತಾ ಇರಲಿಲ್ಲ. ಆದಾಯ ಬರದೇ ಇದ್ದಾಗ ಮೊದಲೇ ಅವರು ಒಂದಷ್ಟು ಜನ ಪಾಕಿಸ್ತಾನದ ಪರವಾಗಿ ಮಾತನಾಡುವಂಥವ್ರು, ಅಲ್ಲಿ ರಾಜಕೀಯ ವ್ಯವಸ್ಥೆನೂ ಹಾಗೆ ಇತ್ತು, ಸಾಮಾಜಿಕವಾಗಿ ಅವರ ತಲೆನಲ್ಲಿ ತುಂಬಿ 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 ಅವ್ರು ಆ ಹಂತಕ್ಕೆ ಬಂದು ಹೋಗಿದ್ರು. ಆದರೆ ಏನಾಗ್ತಾ ಇದೆ, ಅಲ್ಲಿ ಸರಿಯಾಗಿ ಆದಾಯ ಇಲ್ಲ, ಬೆಳೆಗಳು ಬರಲ್ಲ. ಹಾಗಿರುವಾಗ ಒಂದು ಆದಾಯದ ಮೂಲ ಬೇಕಲ್ಲ. ಆ ಆದಾಯದ ಮೂಲವಾಗಿ ಏನು ಮಾಡ್ಕೊಂಡಿದ್ರು, ಕಲ್ಲು ತೂರೋದನ್ನು ಮಾಡ್ಕೊಂಡಿದ್ರು. ಕಲ್ಲು ತೂರಾಟ ಮಾಡೋದೇ ಇವ್ರದ್ದು ಆದಾಯದ ಮೂಲವಾಗಿತ್ತು ಒಂದಷ್ಟು ದಿನಗಳ ಕಾಲ, ಒಂದಷ್ಟು ವರ್ಷಗಳ ಕಾಲ. ಆದರೆ ಯಾವಾಗ ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದುಪಡಿಸಿದ್ರೋ ಆವಾಗ ಈ ಉಗ್ರ ಸಂಘಟನೆಗಳು ಅಥವಾ ಪಾಕಿಸ್ತಾನದಲ್ಲಿರ್ತಕ್ಕಂಥವ್ರು ಕೆಲವರು ಏನು ಅನ್ಕೊಂಡಿದ್ರು, ಇಲ್ಲಿ ದೊಡ್ಡ ಮಟ್ಟದಲ್ಲಿ ಜನರ ದೊಂಬಿ ಆಗತ್ತೆ, ಜನ ತಿರುಗಿ ಬೀಳ್ತಾರೆ, ಇದು ಪ್ರತ್ಯೇಕ ರಾಜ್ಯ ಆಗತ್ತೆ ಅಥವಾ ಪಾಕಿಸ್ತಾನಕ್ಕೆ ಸೇರ್ಕೊಳ್ಳುತ್ತೆ, ಆ ನಿಟ್ಟಿನಲ್ಲಿ ನಾವು ಆರಾಮಾಗಿ ಸಂಪ ಕುತ್ಕೋಬಹುದು, ನಾವೇನು ಕೈ ಹಾಕೋದು ಬೇಡ, ಅವರವರೇ ಹೊಡೆದಾಡ್ಕೊಂಡು ಸಾಯ್ತಾರೆ ಅಂತ ಅವ್ರು ಅನ್ಕೊಂಡಿದ್ರು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಒಂದಷ್ಟು ಜನ ವಿರೋಧ ಮಾಡಿದ್ರು. ಅದು ನೀವೇನೇ ಒಳ್ಳೆ ಕೆಲಸ ಮಾಡ್ರಿ, ಏನೇ ಕೆಟ್ಟ ಕೆಲಸ ಮಾಡ್ರಿ, ಅದು ಬೇರೆ ವಿಚಾರ. ಇದು ರಾಜಕೀಯ ಪಕ್ಷವನ್ನು ಹೊರತುಪಡಿಸಿನೇ ನಾವು ಮಾತಾಡೋಣ. ಬಹಳಷ್ಟು ಜನಕ್ಕೆ ಅಲ್ಲಿನ ಅಲ್ಲೇನು ಘೋಷಣೆಗಳನ್ನು ಮಾಡಿದ್ರು ರಾಜಕೀಯ ಪಕ್ಷಗಳು, ಅದು ಅವರ ವೋಟ್ ಬ್ಯಾಂಕಿಗೋಸ್ಕರ ಮಾಡ್ಕೊಂಡ್ರು ಅಥವಾ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಮಾಡ್ಕೊಂಡ್ರು, ಅದು ಸೆಕೆಂಡರಿ. ಆದರೆ ಅಲ್ಲಿ ಏನು ಡೆವಲಪ್ಮೆಂಟ್ ಆಯಿತು, ರೋಡ್ಗಳಾದವು, ದೊಡ್ಡ ದೊಡ್ಡ ಬ್ರಿಡ್ಜಸ್ಗಳಾದವು, ಸುಮಾರಷ್ಟು ಕೆಲಸಗಳು ನಡೀತಾ ಹೋಯಿತು. ನೋಡಿ, ಒಂದು ಎಕ್ಸಾಂಪಲ್ ನೋಡೋದಾದರೆ, ಒಂದು ಜಿಲ್ಲೆಯ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡ್ತಾಯಿದ್ರು ಅಂತ ಭಾವಿಸೋಣ. ಆದರೆ ಒಂದು ಬದಲಾವಣೆಯ ನಂತರ ಇಪ್ಪತ್ತು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿ ಒಂದು ಜಿಲ್ಲೆಗೋಸ್ಕರ ರಿಲೀಸ್ ಮಾಡಿದರೆ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ? ಹಾಗೆ ಒಂದು ರಾಜ್ಯದ ಅಭಿವೃದ್ಧಿನೂ ಕೂಡ, ಕಾಶ್ಮೀರದ ಅಭಿವೃದ್ಧಿನೂ ಕೂಡ ಆ ನಿಟ್ಟಿನಲ್ಲಿ ತುಂಬ ಜೋರಾಗಿ ನಡೀತಾ ಇದೆ ಆ ಒಂದು ಭಾಗದಲ್ಲಿ. ಈಗೇನಾಯಿತು, ಅಲ್ಲಿನ ಉಗ್ರರಿಗೇನಾಯಿತು, ಇದು ಸಂಕಟ ಶುರುವಾಯಿತು. ಯಾಕಂದರೆ ಜನ ಅಪೋಸ್ ಮಾಡ್ತಾ ಇಲ್ಲ. ತಾವೇನು ಅನ್ಕೊಂಡಿದ್ರು, ಜನ ಈಗ ತಿರುಗಿ ಬೀಳ್ತಾರೆ, ಆರಾಮಾಗಿ ಅಲ್ಲಿ ಹೊಡೆದಾಟ ಆಗತ್ತೆ, ಕಾಶ್ಮೀರ ನಮ್ದಾಗ್ಬಿಡತ್ತೆ ಅಂತ ಅನ್ಕೊಂಡಿದ್ರು. ಆದರೆ ಜನ ಒಗ್ಗಿಕೊಳ್ಳೋಕೆ ಶುರು ಮಾಡಿಕೊಂಡ್ರು. ಬರ್ತಾ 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 ಇದು ಒಳ್ಳೇದಪ್ಪ, ಇದು ಚೆನ್ನಾಗೈತಲ್ಲಪ್ಪ, ಆರಾಮಾಗಿ ನಾವು ಹೆಂಗೋ ಟೂರಿಸಮ್ ಮಾಡಿಕೊಂಡು ಒಂದು ಕಾರ್ ಡ್ರೈವ್ ಮಾಡಿಕೊಂಡು, ಒಂದು ಹೋಟೆಲ್ ಇಟ್ಕೊಂಡು ಅಥವಾ ಒಂದು ರೆಸ್ಟೋರೆಂಟ್ ಇಟ್ಕೊಂಡು ಹೆಂಗೋ ಒಂದು ಜೀವನ ಮಾಡ್ಕೋಬೋದಲ್ಲ, ಎಷ್ಟೊಂದು ಉದ್ಯೋಗ, ಅದ್ರ ಜೊತೆಗೆ ರೋಡ್ಗಳಾಗ್ತಾ ಇದೆ, ಬ್ರಿಡ್ಜಸ್ಗಳಾಗ್ತಾ ಇದೆ. ಅದಕ್ಕೆಲ್ಲ ಕಾರ್ಮಿಕರೇನು ಬೇರೆ ರಾಜ್ಯದಿಂದ ಕರ್ಕೊಂಡು ಹೋಗ್ತಾರಾ? ಇಲ್ಲ, ಅಲ್ಲಿರುವಂಥವ್ರನ್ನೇ ಬಳಸ್ಕೊಳ್ತಾರೆ. ಅದಕ್ಕೆ ಅದರ್ ಅದರ್ ರಿಲೇಟೆಡ್ಡು ಅಂಗಡಿಗಳು ಸ್ಟಾರ್ಟ್ ಆಗುತ್ತೆ, ಅದರ್ ರಿಲೇಟೆಡ್ ಬಿಸ್ನೆಸ್ಗಳು ಸ್ಟಾರ್ಟ್ ಆಗುತ್ತೆ. ಹೀಗಾದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಒಂದು ರಾಜ್ಯದ ಡೆವಲಪ್ಮೆಂಟ್ ಆಗಕ್ಕೆ ಶುರು ಆಗುತ್ತೆ. ಹೀಗಾಗಿದ್ದು ಅಲ್ಲಿನ ಸ್ಥಳೀಯರಿಗೆ ಭಾಳ ಅನುಕೂಲ ಆಯಿತು. ನೋಡಿ, ಕಳೆದ ಒಂದು ವರ್ಷದಲ್ಲಿ ಕಲ್ಲು ತೂರಾಟ ಆಗಿದ್ದು ತುಂಬ ಅಂದರೆ ತುಂಬ ಅಪರೂಪ ಅಂತಲ್ಲಿ. ಸ್ವಲ್ಪ ವರ್ಷಗಳ ಹಿಂದೆ ಹಾಗಿರಲಿಲ್ಲ, ಪ್ರತಿಯೊಂದಕ್ಕೂ ಕಲ್ಲು ತೂರಾಟ ನಡೀತಾ ಇತ್ತು. ಕಲ್ಲು ತೂರಾಟ ಅನ್ನೋದು ಅಲ್ಲಿ ಕಾಮನ್ ಆಗೋಗಿತ್ತು. ಆದರೆ ಇಷ್ಟು ಬದಲಾವಣೆ ಆಗಲಿಕ್ಕೆ ಕಾರಣ ಏನು? ಅವ್ರ ಹತ್ರ ಚೆನ್ನಾಗಿ ದುಡಿಮೆ ಇದೆ. ಈ ದುಡಿಮೆಯನ್ನು ನಾವು ನಿಲ್ಲಿಸಿದ್ರೆ ಇವರು ಇಲ್ಲಿನ ಸ್ಥಳೀಯರು ಆಟೋಮೆಟಿಕ್ಕಾಗಿ ನಮ್ಮ ಮಾತನ್ನು ಕೇಳ್ತಾರೆ, ನಾವು ಹೇಳ್ದಂಗೆ ಕೇಳ್ತಾರೆ. ಯಾಕಂದರೆ ಅವ್ರಿಗೆ ಆದಾಯ ಇರಲ್ಲ. ಆದಾಯ ಇಲ್ಲದೆ ಇದ್ದಾಗ ಮನುಷ್ಯ ಏನು ಮಾಡ್ತಾನೆ, ಆದಾಯದ ಮೂಲವನ್ನು ಹುಡುಕ್ತಾನೆ. ಆವಾಗ ಇಲ್ಲಿ ಇವ್ರು ಏನು ಮಾಡ್ತಾರೆ, ಕಲ್ಲು ತೂರೋದಕ್ಕೆ ಅಥವಾ ದೇಶದ ವಿರುದ್ಧ ಪಿತೂರಿ ಮಾಡೋದಕ್ಕೆ ಆದಾಯದ ಮೂಲವನ್ನು ಹುಡುಕೊಡ್ತಾರೆ ಇವರು. ಯಾರು? ಉಗ್ರಗಾಮಿಗಳು. ಕಾಶ್ಮೀರದಲ್ಲಿ ಟೂರಿಸಂ ಡೆವಲಪ್ಮೆಂಟ್ ಆಗಬಾರ್ದು. ಕಾಶ್ಮೀರದಲ್ಲಿ ಟೂರಿಸಂ ಚೆನ್ನಾಗಿ ಡೆವಲಪ್ಮೆಂಟ್ ಆದರೆ ಜನಕ್ಕೆ ಆರಾಮಾಗಿ ಅಲ್ಲಿ ಆದಾಯ ಸಿಕ್ಕತ್ತೆ, ನಮ್ಮ ಬೇಳೆ ಬೇಯೋದಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿನ ಟೂರಿಸ್ಟ್ಗಳ ಮೇಲೆ ಅಟ್ಯಾಕನ್ನು ಮಾಡಿದರು. ಅಂದರೆ ಅವ್ರ ಉದ್ದೇಶ ಈಡೇರೋದಂಗೆ ಆಯ್ತಲ್ಲ. ನಾಳೆ ದಿನ ಅಲ್ಲಿ ಯಾರೂ ಹೋಗಲ್ಲ, ಒಂದೊಂದು ವರ್ಷ ಟೂರಿಸಂ ನಿಂತು ಬಿಡುತ್ತೆ, ಒಂದೊಂದು ವರ್ಷ ಅಲ್ಲಿ ಅದನ್ನೇ ನಂಬ್ಕೊಂಡು ಒಂದಷ್ಟು ಹೋಟೆಲ್ಗಳು ಕಟ್ಕೊಂಡಿರ್ತಾರೆ. ಅವೆಲ್ಲ ಒಬ್ಬರು ಇಲ್ಲದೆ ಇದ್ರೆ ಏನಾಗುತ್ತೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಯಾರೂ ಹೋಗಲ್ಲ. ಆ ಹೋಟೆಲಲ್ಲಿ ಕೆಲಸ ಮಾಡೋಕ್ಕೆ ಹತ್ತಿಪ್ಪತ್ತು ಜನ ಸೇರ್ಕೊಂಡಿರ್ತಾರೆ, ಅವ್ರಿಗೆ ಕೆಲಸ ಇರಲ್ಲ, ಆಟೋಮೆಟಿಕ್ ಬಿಡಿಸ್ತಾರೆ. ಆವಾಗ ಆ ಜನ ಏನು ಮಾಡ್ತಾರೆ, ಇವರಿಗೆ ಈಸಿಯಾಗಿ ಐನೂರು ರೂಪಾಯಿಗೆ ಕೂಲಿ ಸಿಕ್ಕೋ ಜಾಗದಲ್ಲಿ ನೂರು ರೂಪಾಯಿ ಸಿಕ್ಕರು ಸಾಕು, ನಾನು ಕಲ್ತೂರಕ್ಕೆ ಹೋಗ್ತೀನಿ, ಅದಕ್ಕೆ ಹೋಗ್ತೀನಿ, ಇದಕ್ಕೆ ಹೋಗ್ತೀನಿ ಅಂತೇಳಿ ಆರಾಮ್ಸೆ ಹೋಗ್ಬಿಡ್ತಾರೆ. ಈ ಉದ್ದೇಶಕ್ಕೋಸ್ಕರ ಅವರು ಟೂರಿಸ್ಟ್ಗಳ ಮೇಲೆ ಅಟ್ಯಾಕನ್ನು ಮಾಡಿದರು. ಇವರ ಉದ್ದೇಶ ಸ್ಪಷ್ಟ ಏನು ಅಂದರೆ, ಇಲ್ಲಿ ಟೂರಿಸಮ್ ನಡಿಬಾರ್ದು, ಟೂರಿಸಮ್ ನಡೆದ್ರೆ ನಮ್ಮದೇನು ನಡೆಯಲ್ಲ, ಟೂರಿಸಮ್ ನಡೆದ್ರೆ ಇವರ ಆದಾಯ ಚೆನ್ನಾಗಾಗತ್ತೆ, ನಾವು ಹೇಳ್ದಂಗೆ ಕೇಳಲ್ಲ, ನಮ್ಮ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಐದುನೂರು ರೂಪಾಯಿಗೆ ಬೆಲೆ ಇರಲ್ಲ, ಯಾಕಂದರೆ ಕಲ್ ತೂರಕ್ಕೆ ಬೇಕಲ್ಲ. ಅದಕ್ಕೋಸ್ಕರ ಅವರು ಟೂರಿಸ್ಟ್ಗಳ ಮೇಲೆ ಅಟ್ಯಾಕನ್ನು ಮಾಡಿದ್ದಾರೆ. ಇದರ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಅನ್ಸಿದ್ರ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ಹೇಳಿದ್ದೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.